The statement given by the district incharge minister.
ಅದು ಅದು ನೀವು ಯಾರು ಓಡಾಡ್ತಾರೆ ಅವ್ರನ್ನ ಕೇಳಿ, ಯಾರ್ದು ಅಂತ ಹೇಳ್ತಾರೆ. ನಾನು ನಿಮಗೆ ಮೊನ್ನೆನೂ ಒಂದು ಪ್ರಶ್ನೆ ಹೇಳಿದ್ದೆ. ಆ ಎಂಟೂವರೆ ಸಾವಿರ ಕೋಟಿ ರೂಪಾಯಿ ಇಲ್ಲಿವರೆಗೆ ಖರ್ಚಾಗಿದೆಯಲ್ಲ, ಅದರಲ್ಲಿ ಎಂಟೂವರೆ ರೂಪಾಯಿನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಹದೇವಪ್ಪ ಸರ್ ಕೊಟ್ಟಿದ್ರೆ ಅದು ಈ ಕಡೆ ಒಂದು ಕ್ಯಾರೇಜ್ ಲೈನಿಂದ ಆ ಕಡೆ ಒಂದು ಕ್ಯಾರೇಜ್ ಇದೆ, ಎರಡಕ್ಕೂ ಸೇರಿ ಡಾಕ್ಟರ್ ಮಹಾದೇವಪ್ಪ ಮತ್ತು ಸಿದ್ದರಾಮಯ್ಯ ಸಾಹೇಬರು ಜೋಡಿ ರಸ್ತೆ ಅಂತ ಇಟ್ಬಿಡೋಣ ಅಂತ ಹೇಳಿದ್ದೀನಿ. ಎಂಟೂವರೆ ರೂಪಾಯಿ ಕೊಟ್ಟಿದ್ರೆ ಅವ್ರು ಹೇಳ್ಬಿಡ್ಲಿ, ಇಷ್ಟೇ ಸಾಕಲ್ವಾ? ಅದಕ್ಕಿಂತ ಇನ್ನು ಅದ್ರ ಬಗ್ಗೆ ಉದ್ದಾಗಿ ನಿಮಗೆ ಕ್ರಾನಾಲಜಿಕಲ್ ಆರ್ಡ್ರಲ್ಲಿ ಹೇಳಿದ್ದೀನಿ. ಬೋ ಘೋಷಣೆ ಮಾಡಿದ ಮೋದಿಜಿಯವರು, ಉದ್ಘಾಟನೆ ಮಾಡಿದ ಮೋದಿಜಿಯವರು, ಇವ್ರು ಎಲ್ಲಿ ಅಂತ ಆಯಿತು. ನಾನು ಮಹಾದೇವಪ್ಪ ಸರಿಗೆ ಒಂದು ಒಂದು ಚಾಲೆಂಜ್ ಹೇಳ್ಬಿಡ್ತೀನಿ. ನಾನು ಎರಡು ಸಾವಿರದ ಹದಿನಾರರಲ್ಲೇ ಮೈಸೂರು ಕೋಟೆ ಮಾನಂದವಾಡಿ ರಸ್ತೆ ಏನಿದೆಯಲ್ಲ ಅದನ್ನು ಕೂಡ ಅವಾಗ ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಆಯಿತು. ಇವತ್ತರೆಗೂ ಆ ರೋಡ್ ಆಯಿತಾ ಸರ್? ಇವಾಗ ನಿಮ್ಮ ರಾಜ್ಯ ಸರ್ಕಾರ ದುಡ್ಡಲ್ಲಿ ಕೋಟೆ ಮಾನಂದವಾಡಿ ರೋಡ್ ಮಾಡಿಕೊಟ್ಬಿಡಿ ಸರ್, ಸಾಕು. ಒಂಬೈನೂರು ಕೋಟಿ ಆಗುತ್ತೆ, ಒಂಬೈನೂರ ಐವತ್ತು ಕೋಟಿ ಅವ್ರ ಕೈಲಾದರೂ ಮಾಡ್ಕೊಡಕ್ಕೆ ಹೇಳ್ಬಿಡಿ. ಮೊನ್ನೆ ಬಂದಾಗಲೂ ಅನ್ನಷ್ಟೇ, ಕಿದ್ವಾಯಿ ಆಸ್ಪತ್ರೆ ಬಂದಾಗಲೂ ನಮ್ಮ ಯಡಿಯೂರಪ್ಪ ಸಾಹೇಬರು ಕೊಟ್ಟಿದ್ದು, ಬಸವರಾಜ ಬೊಮ್ಮಾಯಿ ಸಾಹೇಬರು ಐವತ್ತು ಕೋಟಿ ಕೊಟ್ಟಿರೋದು. ಕ್ಯಾಬ್ ಬಜೆಟಲ್ಲೇ ಅಪ್ರೂವಲ್ ಆಗಿ ಬಂದಿದೆ. ಅದನ್ನು ಅದನ್ನು ನಮ್ಮದು ಅಂತ ಹೇಳಕ್ಕೆ ಬಂದಿರ್ತಾರೆ. ನಾವು ಏನು ಹೇಳಕ್ಕಂತ ಇವ್ರು ಆಯ್ತು, ಇವ್ರು ಇವ್ರು ಇಲ್ಲಿವರೆಗೆ ಏನೇನು ಮಾಡಿದ್ರಲ್ಲ, ಈ ಬೇರೆಯವ್ರದ್ದು ಕ್ಲೇಮ್ ಮಾಡೋದು ಬಿಟ್ಬಿಡಿ, ಇವ್ರು ಏನೇನು ಮಾಡಿದಾರೆ ಅಂತ ಒಂದು ಪಟ್ಟಿ ಕೊಡಕ್ಕೆ ಹೇಳಿ. ಇವ್ರು ಕಟ್ಸಿರೋ ಡಿ ಸಿ ಆಫೀಸಿಗೂ ಹದಿನೈದು ಎಕರೆ ಜಾಗನ ಜರ್ಮನ್ ಪ್ರಸ್ತಾವನೆಯಲ್ಲಿ ಕೊಡ್ಸಿರೋ ನಾನೇನೆ.